ನಮಸ್ಕಾರ ಸರ್ ಈಗ ನಮ್ಮ ಪ್ರಶ್ನೆ ಇತ್ತೀಚಿನ ದಿನಗಳಲ್ಲಿ ಮಾಹಿತಿ ಹಕ್ಕು ಕಾಯ್ದೆಯನ್ನು ದುರುಪಯೋಗ ಪಡಿಸಿಕೊಳ್ಳುತ್ತಿರುವ ಸರ್ಕಾರದ ಗಮನದಲ್ಲಿದೆ ಅಂತೇಳಿ ಗಮನದಲ್ಲೇ ಇದೆ ಅಂತ ಹೇಳಿದಾರ ಬಹುಶಃ ಒಂದು ಒಳ್ಳೆ ಉದ್ದೇಶದಿಂದ ಈ ಕಾನೂನ ಜಾರಿಗೆ ತೆಗೆದುಕೊಂಡು ಬರಲಾಗಿತ್ತು ಆದರೆ ಎಷ್ಟು ಉಪಯೋಗ ಆಗಬೇಕಾಗಿತ್ತು ಅಷ್ಟೇ ದುರುಪಯೋಗನೂ ಆಗ್ತಾ ಇದೆ ಆ ನಿಟ್ಟಿನಲ್ಲಿ ಇವತ್ತು ಕೆಲವು ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೀವಿ ಬೇರೆಯವರ ಹೆಸರಿನ ಮೇಲೆ ಅರ್ಜಿಯನ್ನು ಹಾಕಿ ಮಾಹಿತಿ ಹಕ್ಕನ್ನ ಹಾಕುವಂತ ಕೆಲಸ ಒಂದ್ ಕಡೆ ಆಗ್ತಾ ಇದೆ ಆಮೇಲೆ ಒಬ್ಬ ಒಬ್ಬ ವ್ಯಕ್ತಿ ನಿರಂತರವಾಗಿ ಏನ ಅರ್ಜಿಯನ್ನ ಹಾಕಿ ಸುಮ್ಮನೆ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಕಾಡ್ತಾ ಇರೋದನ್ನು ಸಹಿತ ನಾವು ಎಷ್ಟೋ ಕಡೆ ಗಮನದಲ್ಲಿ ಇಟ್ಟಿವಿ ಇದೇನು ಒಂದು ಪುಟಕ್ಕೆ ನೀವು ಬರೀ ಕೇವಲ ಎರಡು ರೂಪಾಯಿ ಇಟ್ಟಿದ್ದೀರಿ ಇದರಿಂದನ ಬಹಳ ತೊಂದರೆ ಆಗ್ತಾ ಇದೆ ಆ ನಿಟ್ಟಿನಲ್ಲಿ ಏನು ಎರಡು ರೂಪಾಯಿ ಇದಿಲ್ಲ ಬಿ ಪಿ ಎಲ್ ಕಾರ್ಡ್ ಅವರಿಗೆ ಹನ್ನೆರಡು ಹಂಡ್ರೆಡ್ ಪೇಜಸ್ವರೆಗೆ ಫ್ರೀ ಅಂತೀರಿ ಆ ನಂತರ ಒಂದು ಪುಟಕ್ಕೆ ಬೇರೆಯವರು ಎರಡು ರೂಪಾಯಿ ಕೊಡ್ಬೇಕಂತೀರಿ ಇದರಿಂದ ಮಾಹಿತಿ ಹಕ್ಕುವನ್ನ ದುರುಪಯೋಗ ಬಹಳ ಆಗ್ತಾ ಇದೆ ಅದಾದ ನಂತರ ಒಬ್ಬ ಮಾಹಿತಿ ಕೇಳಿ ಹತ್ತು ಹದಿನೈದು ಇಪ್ಪತ್ತು ವರ್ಷದವರೆಗೆ ಮಾಹಿತಿಯನ್ನು ಕೇಳ್ತಾ ಇದ್ದಾರೆ ಹೀಗಾಗಿ ಬಹಳ ಆಫೀಸ್ ನಲ್ಲಿ ಒಬ್ಬ ಅಧಿಕಾರಿಯನ್ನ ಅದಕ್ಕೆ ಮೀಸಲಿಡುವಂತ ಪರಿಸ್ಥಿತಿ ಉದ್ಭವ ಆಗ್ತಾ ಇದೆ ಆ ನಿಟ್ಟಿನಲ್ಲಿ ಸರ್ಕಾರ ಯಾವ ರೀತಿಯಂತ ಕ್ರಮ ತೆಗೆದುಕೊಳ್ತೀರಿ ಸರಿಪಡಿಸಬೇಕು ಅಂತ ವಿನಂತಿ ಸನ್ಮಾನ್ಯ ಮಾಂಟೇಶ್ ಅವರು ಕೇಳಿರ್ತಕ್ಕಂತ ಹಲವು ಅಂಶಗಳು ಒಪ್ಪಬೇಕಾದದ್ದು ಇದ್ರೂ ಸಹಿತ ಈ ಆರ್ಟಿಐ ಐ ಕಾನೂನೇನಿದೆ ಇದು ದೇಶದ ಆಡಳಿತ ಕ್ಷೇತ್ರದಲ್ಲಿ ಬಹುದೊಡ್ಡ ಕ್ರಾಂತಿಯನ್ನ ತಂದಿರುವಂತಹದ್ದು ಆಡಳಿತ ಯಂತ್ರ ಪಾರದರ್ಶಕವಾಗಿ ಇರಲಿ ಅನ್ನುವಂತ ಉದ್ದೇಶದಿಂದ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಕಾನೂನು ಇದು ಆದರೆ ಅದರ ಜೊತೆಗೇನೆ ರಾಜ್ಯ ಸರ್ಕಾರಕ್ಕೆ ನಿಯಮಗಳನ್ನು ಮಾಡೋದಕ್ಕೆ ರೂಲ್ಸ್ಗಳನ್ನು ಮಾಡೋದಕ್ಕೆ ಅವಕಾಶ ಇದೆ ಇದರ ದುರುಪಯೋಗ ಎಲ್ಲಿ ಆಗಿದೆ ಆಗುತ್ತೆ ಅಂತ ನಮ್ಮ ಗಮನಕ್ಕೆ ಬಂದರೆ ನಾವು ಕ್ರಮ ತೆಗೆದುಕೊಳ್ಬೋದು ಈಗಾಗಲೇ ನಾವು ರಾಜ್ಯದಲ್ಲಿ ಇಪ್ಪತ್ತಾರು ಜನ ಆರ್ಟಿಐ ಆಕ್ಟಿವಿಸ್ಟ್ನ ಬ್ಲಾಕ್ ಲಿಸ್ಟ್ ಮಾಡಿದ್ದೇವೆ ಬ್ಲಾಕ್ ಲಿಸ್ಟ್ ಮಾಡಿದ್ದೇವೆ ಕಂಪ್ಲೇಂಟ್ ಒಂದು ಇಲ್ಲ ಟಿಲ್ ನಾವು ಟು ಟೇಕ್ ಆಕ್ಷನ್ ಅಗೇನ್ಸ್ಟ್ ಎಕ್ಸ್ ವೈ ಜೆಡ್ ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕಂಪ್ಲೇಂಟ್ ಬಂದಿಲ್ಲ ಯಾವ ಅಧಿಕಾರಿನೂ ಮಾಡಿಲ್ಲ ಯಾವ ನೌಕರದಾರನೂ ಮಾಡಿಲ್ಲ ಅನ್ನೋದನ್ನ ಸನ್ಮಾನ್ಯ ಅಧ್ಯಕ್ಷರೇ ಈ ಇಪ್ಪತ್ತಾರು ಜನ ಬ್ಲಾಕ್ ಲಿಸ್ಟ್ ಮಾಡಿರತಕ್ಕಂತ ಬೇರೆ ಬೇರೆ ಮಾಹಿತಿಗಳ ಹಿನ್ನೆಲೆಯಲ್ಲಿ ಮಾಡಿದ್ದೇವೆ ಕಂಪ್ಲೇಂಟ್ಗಳು ಬಂದಿಲ್ಲ ಅಧಿಕಾರಿಗಳಿಗೆ ಒಂದು ವೇಳೆ ಹರಾಶ್ಮೆಂಟ್ ಆದರೆ ಅಥವಾ ಯಾರಾದರೂ ವಿಶೇಷ ರೀತಿಯಿಂದ ಕಾಡ್ತಾ ಇದ್ರೆ ಅವರು ಕಂಪ್ಲೇಂಟನ್ನು ಮಾಡಬಹುದು ಅಷ್ಟೇ ಅಲ್ಲ ತಮ್ಮ ಗಮನಕ್ಕೆ ಬಂದಿದೆ ಅಧ್ಯಕ್ಷರೇ ಈಗಾಗಲೇ ಆರ್ ಐ ಕಮಿಷನರ್ನು ಸಹಿತ ನಾವು ವಜಾಗೊಳಿಸಿರೋದು ತಮ್ಮ ಮಾಹಿತಿಗಾಗಿ ನಾನು ಹೇಳೋದಕ್ಕೆ ಬಯಸ್ತೀನಿ ರವೀಂದ್ರ ಗುರುನಾಥ್ ಡಾಕಪ್ಪ ಸ್ಟೇಟ್ ಇನ್ಫರ್ಮೇಶನ್ ಕಮಿಷನರ್ ಏನಿದ್ರು ಅವರನ್ನು ಈ ಲೋಕಾಯುಕ್ತದವರು ಟ್ರಾಪ್ ಮಾಡಿ ಆ ಸಂದರ್ಭದಲ್ಲಿ ಅವರನ್ನ ನಾವು ಡಿಸ್ಮಿಸ್ಸೇ ಮಾಡಿರ್ತಕ್ಕಂಥ ಬೆಳವಣಿಗೆ ಸಹಿತ ನಿಮಗೆ ಗೊತ್ತಿದೆ ಆದಾಗ್ಯೂ ಮಾನ್ಯ ಶಿವ ಕೌಸಲ್ಗಿ ಮಹಾಂತೇಶ್ ಅವರು ಏನಾದರೂ ಅಂಶಗಳಿದ್ದು ಅವರೇನಾದರೂ ಸರ್ಕಾರಕ್ಕೆ ಕೇಳ್ತಿದ್ರೆ ರೂಲ್ಸ್ ನಲ್ಲಿ ನಾವು ಆರ್ ಐ ಬಗ್ಗೆ ಏನಾದರೂ ಮಾಡಬೇಕು ಇದರಿಂದ ಹರಾಶ್ಮೆಂಟ್ ತಪ್ಪುತ್ತದೆ ಹಾಗೂ ಆರ್ಟಿಐ ಆಕ್ಟಿವಿಸ್ಟ್ಗೂ ವಿಶೇಷ ಮಾಹಿತಿ ಪಡೆಯೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ಇದ್ರೆ ಆ ಮಾಹಿತಿಗಳೊಂದಿಗೆ ನನ್ನ ಹತ್ರ ಬಂದು ಚರ್ಚೆ ಮಾಡಿರಿ ಮಾನ್ಯ ಮುಖ್ಯಮಂತ್ರಿಯವರ ಜೊತೆಗೆ ಚರ್ಚೆ ಮಾಡಿ ಅದನ್ನು ಮಾಡೋಣ ತಾವು ಎರಡು ರೂಪಾಯಿಗೆ ಒಂದು ಪೇಜ್ ಮಾಡಿದ್ದಾರೆ ಬಿ ಪಿ ಎಲ್ದವ್ರಿಗೆ ಒಂದು ನೂರು ಪುಟಗಳವರಿಗೆ ಫ್ರೀ ಅಂತ ಮಾಡಿದ್ದಾರೆ ಅದನ್ನ ರಿವೈಸ್ ಮಾಡಬೇಕು ಅಂತ ತಾವು ಹೇಳಿದಿರಿ ಅದನ್ನು ಪರಿಶೀಲನೆ ಮಾಡೋಣ ಸಮಸ್ಯೆ ಆಗಿದೆ ಸರ್ ಅದಕ್ಕೆ ಕೆಲವು ಜನ ಮಾತಾಡ್ಬೇಕಂತ ವಿಷಯ ಬಗ್ಗೆ ಅಧ್ಯಕ್ಷ ಆರ್ಟಿಐಗೆ ಸಂಬಂಧಪಟ್ಟಂತ ಗಂಭೀರವಾದ ವಿಷಯ ಸಾರ್ವಜನಿಕ ಹಿತ ಅನ್ಲಿಕ್ಕಿಂತ ಹೆಚ್ಚಾಗಿ ಕೆಲವರು ಸ್ವಂತ ಹಿತವನ್ನ ಕಣ್ಮುಂದೆ ಇಟ್ಟುಕೊಂಡು ಆರ್ಟಿಐ ಕಾಯ್ದೆಯನ್ನ ದುರ್ಬಳಕೆ ಮಾಡಿಕೊಳ್ಳಲು ಗಮನಕ್ಕೆ ಬರ್ತಾ ಇದೆ ನಾನು ಮಾನ್ಯ ಸಚಿವರ ಹತ್ರ ಹೇಳುದು ಇಪ್ಪತ್ತಾರು ಜನರನ್ನ ಕಪ್ಪು ಪಟ್ಟಿ ಸೇರಿಸಿದಿರಿ ಅಂತ ಹೇಳಿದಿರಿ ಕಪ್ಪು ಪಟ್ಟಿಗೆ ಸೇರಿಸಲಿಕ್ಕಿರುವಂತಹ ಮಾನದಂಡಗಳೇನು ಒಬ್ಬ ವ್ಯಕ್ತಿ ಪದೇ ಪದೇ ಬೇರೆ ಬೇರೆ ಇಲಾಖೆಗಳಲ್ಲಿ ಸ್ವಂತ ಉದ್ಯಮಗಳ ಬಗ್ಗೆಯೂ ಕೂಡ ಆರ್ಟಿಐಗಳನ್ನು ಹಾಕೊಂಡು ಯಾವ ಕೆಲಸವನ್ನು ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ ಎಲ್ಲರ ಲೋಕಾಯುಕ್ತ ಟಿ ಆರ್ಟಿಐ ಆಕ್ಟಿವಿಸ್ಟ್ ಉಳಿದಂತೂ ಆಗಿದೆ ಏನು ಕೆಲಸ ಮಾಡ್ಲಿಕ್ಕೆ ಆಗ್ತಿಲ್ಲ ಸಾರ್ವಜನಿಕ ಕೆಲಸಗಳನ್ನು ಮಾಡ್ಲಿಕ್ಕೂ ಕೂಡ ಅಸಾಧ್ಯ ಆಗಿರುವಂತಹ ಪರಿಸ್ಥಿತಿ ಆರ್ಟಿಐ ಆಕ್ಟಿವಿಸ್ಟ್ಗಳಿಂದ ಆಗ್ತಾ ಇದೆ ಒಂದು ರೂಲ್ಸ್ ಅನ್ನು ಮಾಡಿ ಒಬ್ಬ ಇಂತಿಷ್ಟೇ ಪ್ರಶ್ನೆಗಳನ್ನು ಕೇಳಬೇಕು ಅಂತ ಏನಾರು ಮಾಡಿ ಸ್ವಲ್ಪ ಬಿಗಿ ಮಾಡಿದ್ರೆ ಸಾರ್ವಜನಿಕ ಕೆಲಸಗಳು ಕೂಡ ಸುಲಲಿತವಾಗಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ ಇಲ್ಲಾಂದ್ರೆ ಎಲ್ಲವೂ ಕೂಡ ಸ್ವಂತ ಉಪಯೋಗಕ್ಕಾಗಿದೆ ಈಗ ಏನಮ್ಮ ಮಾಂತೇಶ್ ಕೌಜುಲ್ಗಿ ಅವರು ಈ ಒಂದು ಈ ಮಾಹಿತಿ ಹಕ್ಕು ಅನ್ನುವಂಥದ್ದು ಕೆಲವೊಂದು ಜನರ ಒಂದು ದೊಡ್ಡ ಉದ್ಯೋಗ ಆಗಿಬಿಟ್ಟಿದೆ ಈಗ ಅವ್ರು ನೋಡ್ಬಿಟ್ರೆ ಅವರ ಮನೆ ಅವರ ಕಾರು ಅವ್ರ ಅಂತಸ್ತು ನೋಡಿದ್ರೆ ಎಲ್ಲ ಅಧಿಕಾರಿಗಳನ್ನ ಬ್ಲಾಕ್ ಮೇಲ್ ಮಾಡೋದು ಜನಪ್ರತಿನಿಧಿಗಳನ್ನು ಬ್ಲಾಕ್ ಮೇಲ್ ಮಾಡೋದು ಇದೊಂದು ಕಾಂಟ್ರಾಕ್ಟರ್ಗಳನ್ನು ಬ್ಲಾಕ್ ಮೇಲ್ ಮಾಡೋದು ನಿರಂತರವಾಗಿ ಈ ಮಾಹಿತಿ ಹಕ್ಕು ಅದನ್ನು ದುರುಪಯೋಗ ಇವತ್ತು ರಾಜ್ಯದಲ್ಲಿ ಭಾಳ ಆಗ್ತಾ ಇದೆ ಮಾನ್ಯ ಇವತ್ತು ಮಾನ್ಯ ಸಚಿವರು ಹೇಳಿದ್ರು ನಾವು ಅಷ್ಟು ಡಿಸ್ಮಿಸ್ ಮಾಡಿದ್ವಿ ಡಿಸ್ಮಿಸ್ ಮಾಡಿದಿವಿ ಆದರೆ ಆ ಮಾಹಿತಿ ಹಕ್ಕು ಕೇಳೋರ್ದು ಏನೇನಿದೆ ಅವ್ರ ಮೇಲೆ ತನಿಖೆ ಆಗಬೇಕು ಅವ್ರಿಗೆ ಏನಾದ್ರೂ ಕಠಿಣ ಶಿಕ್ಷೆ ಆಗ್ಬೇಕು ಯಾಕಂದ್ರೆ ಅವರು ಭ್ರಷ್ಟಾಚಾರದಲ್ಲಿ ಅವರು ಭ್ರಷ್ಟಾಚಾರ ಮಾಡೋದಕ್ಕೆ ಈ ಮಾಹಿತಿ ಹಕ್ಕು ಕಾಯ್ದೆಯನ್ನ ದುರುಪಯೋಗ ಮಾಡ್ಕೊತಾ ಇದ್ದಾರೆ ಸರಿ ಅದಕ್ಕೆ ನಾ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ ಅವ್ರ ಬಗ್ಗೆ ವಿಶೇಷ ಕಾಳಜಿ ಕನಿಕರ ಬೇಕಾಗಿಲ್ಲ ಅವರು ಭ್ರಷ್ಟಾಚಾರದ ಭ್ರಷ್ಟಾಚಾರದ ಅದಕ್ಕೆ ಅಧ್ಯಕ್ಷರೇ ಅದರ ಮೇಲೂ ಒಂದು ವಿಜಿಲೆನ್ಸ್ ಆ ಮಾಹಿತಿ ಹಕ್ಕುದಾರ ಮೇಲೂ ಒಂದು ವಿಜಿಲೆನ್ಸ್ ಆಗ್ಬೇಕು ಅವ್ರ ಆಸ್ತಿ ಪಾಸ್ತಿನೂ ಸಹ ಇವತ್ತು ತನಿಖೆ ಆಗ್ಬೇಕು ಅಂದಾಗ ಅವರು ನಿಜವಾಗಿ ಮಾಹಿತಿ ಹಕ್ಕದರು ಅಥವಾ ಸರ್ಕಾರವನ್ನ ಅಧಿಕಾರಿಗಳನ್ನ ರಾಜಕಾರಣಿಗಳನ್ನ ಬ್ಲಾಕ್ ಮೇಲ್ ಮಾಡುವಂತ ಮಾಹಿತಿ ಹಕ್ಕದವರು ಬಹಳ ಆಗಿದ್ದಾರೆ ಇದಕ್ಕ ಒಂದು ರೀತಿ ಕಂಟ್ರೋಲ್ ತರುವಂತ ಕಾನೂನನ್ನ ರಾಜ್ಯದಲ್ಲಿ ಜಾರಿ ಸಭಾಧ್ಯಕ್ಷರೇ ಆರ್ಟಿಐ ಏನಿದೆ ಇಟ್ಸ್ ಅ ವೆರಿ ಪವರ್ಫುಲ್ ವೆಪನ್ ಬಹಳ ಒಂದು ಒಳ್ಳೆಯ ಯುಪಿಎ ಸರ್ಕಾರ ಒಂದು ಒಳ್ಳೆ ವೆಪನ್ ನ್ಯೂ ಸಜೆಷನ್ ಅನ್ಫಾರ್ಚುನೇಟ್ಲಿ ಮಾಹಿತಿ ನಾನು ನೋಡ್ತೀನಿ ಮುಂದ್ಗಡೆ ಮಾಹಿತಿ ಹಕ್ಕುದಾರ ಅಸೋಸಿಯೇಷನ್ ಅಧ್ಯಕ್ಷ ಮಾನವ ಹಕ್ಕುಗಳ ರಕ್ಷಣಾ ಸಂಸ್ಥೆಯ ಅಧ್ಯಕ್ಷ ಇದು ಹಾಕೊಂಡು ಓಡಾಡೋದು ನೋಡ್ತಾ ಇದೀವಿ ಮಾಹಿತಿ ಹಕ್ಕು ತಗೊಳ್ಳುವಾಗ ಅವನಿಗೂ ಏನಾದ್ರು ಒಂದು ಕಾರಣ ಇರಬೇಕು ಬಲವಾದ ಕಾರಣ ಇರಬೇಕು ಈ ರಸ್ತೆ ಸರಿ ಇಲ್ಲ ಹಾಕ್ಲಿ ಇಡೀ ಒಂದು ವಾರ್ಡಿನ ಬಸವೇಶ್ವರರ ವಾರ್ಡಿನ ಯಾವ್ಯಾವ ಪ್ಲಾನ್ ಸ್ಯಾಂಕ್ಷನ್ ಆಗಿದೆ ಅಂತ ಕೇಳೋದು ಮಾಹಿತಿ ಹಾಕೋಡಿ ಬರೋದಿಲ್ಲ ಸೊ ಅದಕ್ಕೋಸ್ಕರ ಯೋಚನೆ ಮಾಡಿ ಅವಂದೇನಾದ್ರೂ ಒಂದು ಕಾರಣ ಇರಬೇಕು ಕ್ವಾಲಿಟಿ ಆಫ್ ರೋಡ್ ಕ್ವಾಲಿಟಿ ಆಫ್ ಬ್ರಿಡ್ಜ್ ಕ್ವಾಲಿಟಿ ಆಫ್ ಬಿಲ್ಡಿಂಗ್ ಕೇಳಿ ಸರ್ಕಾರದ್ದು ಬಟ್ ಯಾರ್ಯಾರೋ ಒಂದು ಮನೆ ಕಟ್ತಾರೋ ಆ ಪ್ಲಾನ್ ಎಲ್ಲಾ ಕೊಡಿ ಹೌ ಕ್ಯಾನ್ ಯು ಆಸ್ಕ್ ಸೊ ಅದಕ್ಕೋಸ್ಕರ ಆ ರೂಲ್ಸ್ ಮಾಡುವಾಗ ಅದೇನೋ ಪರಿಶೀಲನೆ ಮಾಡುವಾಗ ಇದೊಂದು ಸ್ವಲ್ಪ ಗಮನ ತೋಡಿ ಮಾನ್ಯ ಅಧ್ಯಕ್ಷರೇ ಒ

ಚರ್ಚೆ ಮಾಡ ದುರ್ಬಳಕೆಯನ್ನ ಹೇಗೆ ಕಡಿಮೆಗೊಳಿಸಬೇಕು ಅನ್ನೋದ್ರ ಬಗ್ಗೆ ಚಿಂತನೆಯನ್ನ ಮಾಡೋಣ ವೇದ್ಯಾಸ್ ಕಾಮತ್ ವೇದ್ಯಾಸ್ ಕಾಮತ್ ಈಗ ಅವರನ್ನೆಲ್ಲ ನಿಮ್ಮನ್ನ ಸಾರಿ ಬೆಳೆಸ್ಬೇಕು ಸ್ವಲ್ಪ ಕೂತ್ಕೋಕ್ಷ ನಮ್ಮ ಮಾಡಿ ಸರ್ ಆಯ್ತದು ಒಂದ್ ಅರ್ಧ ಗಂಟೆಗೆ ಬಹಳ ಇಂಪಾರ್ಟೆಂಟ್ ಇದೆ ಗೊತ್ತಾಯ್ತು ಸರಿ ಪರಿಸ್ಥಿತಿ ಇದ್ರ ಬಗ್ಗೆ ಚರ್ಚೆ ಮಾಡಿ ಅದಕ್ಕೆ ಮಾಡಿ ತಿದ್ದುಪಡಿ ನಾರಾಯಣ್ ಮಾತಾಡಿ ಹೌದು ಅವರ ನೀವು ಸದ್ಯ ತೊಂಬೆ ತರ ನಿಂತ ನಾನೇನ್ ಮಾಡ್ಲಿಕ್ಕೆ ಸಾಧ್ಯ ಕೋನ್ ರೆಡ್ಡಿ ಅವರು ನೀವು ಮಾತಾಡಿ ಕೋನ್ ರೆಡ್ಡಿ ಅವರು ಕುತ್ಕೊಂಡು ಮಾತಾಡಿ ನೀವು <Gã> ಮಾತಾಡಿದ